ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ತಪ್ಪದೇ ನೀವು ಈ ಕೆಲಸವನ್ನು ಮಾಡಿದರೆ ಆಯಿತು, ನಿಮ್ಮ ಜೀವನದಲ್ಲಿರುವಂತಹ ಸಕಲ ಕಷ್ಟಗಳು ಪರಿಹಾರ ಆಗತ್ತೆ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಮಲೆ ಮಹದೇಶ್ವರ ಸಕಲ ಜೀವರಾಶಿಗಳನ್ನು ರಕ್ಷಿಸಲೆಂದೇ ಎಪ್ಪತ್ತೇಳು ಮಲೆಯಲ್ಲಿ ಶಿವನ ಸ್ವರೂಪವಾಗಿ ನೆಲೆಸಿದ್ದಾರೆ. ನಿಮ್ಮ ಬದುಕಿನಲ್ಲಿ ಎಂಥದ್ದೇ ದುಷ್ಪರಿಣಾಮಗಳಿಂದ ನರಳುತ್ತಿದ್ದರೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಈ ಪುಟ್ಟ ಸೇವೆಯನ್ನು ಮಾಡಿದರೆ ಆಯಿತು, ಸಾಕ್ಷಾತ್ ಮಲೆ ಮಹದೇಶ್ವರರು ನಿಮ್ಮ ಜೊತೆಗಿರುತ್ತಾರೆ. ಭಕ್ತರನ್ನು ರಕ್ಷಿಸಲೆಂದೇ ಧರೆಗಿಳಿದು ಬಂದ ಭಗವಂತ ಸಾಕ್ಷಾತ್ ಮಲೆ ಮಹದೇಶ್ವರರು. ಕಷ್ಟಗಳಿದ್ದಾಗ ಬೆಟ್ಟಕ್ಕೆ ಹೋಗಿ ಯಾವೆಲ್ಲ ಸೇವೆಗಳನ್ನು ಮಾಡಬೇಕು ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿ ಉಚಿತವಾಗಿ ಲಭ್ಯವಾಗುತ್ತೆ. ಉಘೇ ಉಘೇ ಮಹದಪ್ಪ ಅಂತ ಒಂದು ಕಮೆಂಟ್ ಹಾಕಿ, ಎಲ್ರಿಗೂ ಒಳ್ಳೆಯದಾಗತ್ತೆ. ಮಲೆ ಮಹದೇಶ್ವರರನ್ನು ಏನೇ ಕೇಳಿದರೂ ಆತ ಇಲ್ಲ ಅನ್ನುವುದಿಲ್ಲ. ಉದಾಹರಣೆ ಹೇಳಬೇಕು ಅನ್ನೋದಾದರೆ, ಈ ಹಿಂದೆ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಮಗು ತಪ್ಪಿಸಿಕೊಂಡಿರುತ್ತೆ. ಆಗ ಮಗುವಿನ ಪೋಷಕರು ಮಲೆ ಮಹದೇಶ್ವರನಲ್ಲಿ ಹೋಗಿ ಹರಕೆಯನ್ನು ಮಾಡಿಕೊಳ್ಳುತ್ತಾರೆ, ಮಗು ಸಿಕ್ಕರೆ ತಿಂಗಳಿಗೆ ಬಂದು ಸೇವೆ ಮಾಡುತ್ತೇವೆ ಅಂತ. ಹೀಗೆ ಹರಕೆ ಹೊತ್ತುಕೊಳ್ಳುತ್ತಿದ್ದಂತೆಯೇ ಒಂದು ಫೋನ್ ಬರುತ್ತೆ, ನಿಮ್ಮ ಮಗು ಸಿಕ್ಕಿದೆ, ಬಂದು ಕರ್ಕೊಂಡೋಗಿ ಅಂತ. ಈ ರೀತಿ ಹರಕೆಯನ್ನು ಹೊತ್ತುಕೊಂಡಾಗ ಅವರಿಗಾದಂತಹ ಅನುಭವದಿಂದ ಅವರು ಇದುವರೆಗೂ ಪ್ರತಿ ತಿಂಗಳು ಮಲೆ ಮಹದೇಶ್ವರನಲ್ಲಿ ಹೋಗಿ ಆ ತಿಂಗಳ ಸೇವೆಯನ್ನು ಮಾಡುತ್ತಿದ್ದಾರೆ. ಇನ್ನು ಸಂತಾನ ಇಲ್ಲದವರು ಎಷ್ಟೋ ದಂಪತಿಗಳು ಈ ರೀತಿ ಹರಕೆಯನ್ನು ಹೊತ್ತುಕೊಂಡು ಸಂತಾನವಾಗಿ, ಅದರಲ್ಲೂ ಗಂಡು ಸಂತಾನವಾಗಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಪ್ರತಿ ತಿಂಗಳು ತಿಂಗಳ ಸೇವೆಯನ್ನು ಮಾಡುತ್ತಿದ್ದಾರೆ. ಈ ತಿಂಗಳ ಸೇವೆ ಯಾವುದು ಅಂತ ಹೇಳ್ತೀನಿ ನೋಡಿ. ಅಮಾವಾಸ್ಯೆ ಹಿಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಅಲ್ಲಿ ತಂಗಿದ್ದು ಮಾರನೇ ದಿನ ಬೆಳಿಗ್ಗೆ ದೇವಸ್ಥಾನದ ಸ್ವಚ್ಛತೆಯನ್ನು ಮಾಡಬೇಕು. ಅಂದರೆ ಪೊರಕೆಯಿಂದ ಕಸ ಗುಡಿಸುವಂತಹ ಸೇವೆ. ಈ ರೀತಿ ಮಾಡಿ ಮಲೆ ಮಹದೇಶ್ವರನ ದರ್ಶನ ಪಡೆದರೆ ಆ ಸೇವೆ ಆದಂತೆಯೇ. ಕನಿಷ್ಠ ಪಕ್ಷ ನೀವು ಮೂರು ತಿಂಗಳಾದರೂ ಮಾಡಿ ನಿಮಗಿರ್ತಕ್ಕಂತಹ ಸಕಲ ಕಷ್ಟಗಳು ಮಲೆ ಮಹದೇಶ್ವರರೇ ಖುದ್ದು ನಿಂತು ಬಗೆಹರಿಸುತ್ತಾರೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗೆ ಒಳಗಾಗಿದ್ದರೂ ಈ ತಿಂಗಳ ಸೇವೆಯ ಹರಕೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ ಮಲೆ ಮಹದೇಶ್ವರರು ನಿಮ್ಮ ಜೊತೆಗಿದ್ದು ಕಾಪಾಡುತ್ತಾರೆ. ನಿಮ್ಮ ಜೀವನದಲ್ಲಿ ಇನ್ಯಾವುದೇ ಹೇಳಿಕೊಳ್ಳಲಾಗದ ಘೋರ ಗುಪ್ತ ಸಮಸ್ಯೆಗಳು ಏನೇ ಇದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ತಿಳಿಸಿ, ಉಚಿತವಾಗಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.